Belapu grama panchayath ವ್ಯಾಪ್ತಿಯ ಜನತಾ ಕಾಲೋನಿ ರಸ್ತೆಯ ಕಾಂಕ್ರೀಟೀಕರಣ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿಯವರ ವಿಶೇಷ ಮುತುವರ್ಜಿಯಿಂದ ಕಾಮಗಾರಿ ಆರಂಭಗೊಂಡು, ಅತೀ ವೇಗವಾಗಿ ಕಾಮಗಾರಿ ಆರಂಭಗೊಂಡು ಇದೀಗ ಉದ್ಘಾಟನೆ ಕೂಡ ಗೊಂಡಿದೆ. ಅದರ ವಿಡಿಯೋಸ್ ಕೂಡ ಇಲ್ಲಿದೆ ನೋಡಿ.
ನಮ್ಮ Belapu ಗ್ರಾಮದ ಪ್ರಮುಖ ರಸ್ತೆಯಾದಂಥ ಜನತಾ ಕಾಲೋನಿಯ ರಸ್ತೆ ಈ ದಿನ ನಾವು ಪಂಚಾಯತ್ ವತಿಯಿಂದ ವಿಶೇಷ ಅನುದಾನವನ್ನು ತರಿಸಿ 5 ಲಕ್ಷ ರೂಪಾಯಿಯಲ್ಲಿ ಇದನ್ನು ಕಾಂಕ್ರೀಟೀಕರಣಗೊಳಿಸಿದ್ದೇವೆ. ಮೊನ್ನೆ ಸ್ವಾತಂತ್ರ್ಯೋತ್ಸವದಂದು ಆಗಸ್ಟ್ 15ರಂದು ನಾನು ಈ ರಸ್ತೆಯಲ್ಲಿ ಬರುವಂತಹ ಸಂದರ್ಭದಲ್ಲಿ ಈ ರಸ್ತೆಯ ತೀರಾ ನಾದುರಸ್ತಿಯಾಗಿದ್ದು ಜನರು ಓಡಾಡಲಿಕ್ಕೆ ತೊಂದರೆ ಆಗ್ತಿತ್ತು. ಇಲ್ಲೇ ನಾವು 100 ಮೆಗಾವಾಟಿನ ಸಬ್ಸ್ಟೇಷನ್ ನಮ್ಮ ಊರಿಗೋಸ್ಕರ ಮಾಡಿದ್ದೇವೆ. ಆದರೆ ಅವುಗಳ ಬೃಹತ್ ವಾಹನಗಳು ಹೋಗಿ ಈ ರಸ್ತೆ ಸಂಪೂರ್ಣ ಹಾಳಾಗಿತ್ತು. ಆದ್ರಿಂದ ಜನರು ನನಗೆ ಆ ದಿನ ಬೇಡಿಕೆ ಇಟ್ಟಿದ್ರು, ಒಂದು ತಿಂಗಳೊಳಗೆ, ಮೊನ್ನೆ ಆಗಸ್ಟ್ 15 ಆದರೆ ಇವತ್ತು ಸೆಪ್ಟೆಂಬರ್ 19, ಒಂದು ತಿಂಗಳೊಳಗೆ ನಮ್ಮ ಪಂಚಾಯತ್ ಸದಸ್ಯರು ಎಲ್ಲರ ಸಹಕಾರದಿಂದ ಈ ರಸ್ತೆಯನ್ನು ಕಾಂಕ್ರೀಟೀಕರಣಗೊಳಿಸಿ ಗ್ರಾಮಸ್ಥರಿಗೆ ನಾವು ಈ ದಿನ ಮುಕ್ತವಾಗಿ ಸಂಚರಿಸುವ ಅವಕಾಶವನ್ನು ಮಾಡಿಸಿಕೊಟ್ಟಿದ್ದೇವೆ. ಇದಕ್ಕಾಗಿ ಎಲ್ರಿಗೂ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಅಂದ್ರೆ ಈ ಊರಿನ ಒಂದು ಉಸ್ತುವಾರಿ ಅಂತ ಹೇಳಿ ನಮ್ಮ ದೇವಿಪ್ರಸಾದ್ ಶೆಟ್ಟಿ ಅವರಿಗೆ ದೇವಿ ಅಂತ ಯಾವ ಹೆಸರು ಬಂದಿದ ಆ ದೇವಿ ಅವರ ಆತ್ಮದಲ್ಲಿ ಇದ್ದಾಳೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದೇ ದೇವಿ ನಮ್ಮ ಊರಿಗೆ. ಆದರೆ ಪ್ರತಿ ಗ್ರಾಮ ಪಂಚಾಯತಿ ಹೋಗ್ತೇನೆ ನಾನು, ಪ್ರತಿ ಕಡೆಯಲ್ಲಿ ಹೋಗ್ತೇನೆ. ಆದರೆ ಇಂಥ ಒಂದು ಅಧ್ಯಕ್ಷ, ಇಂಥ ಒಂದು ಊರು ಅಂತ ಹೇಳಿದ್ರೆ, ಇಂಥ ಒಂದು ಪಂಚಾಯತ್ ನನಗೆ ಇಷ್ಟವಾಗಿ ನಾನು ಇಲ್ಲಿ ನೋಡಿದ್ದಿಲ್ಲ. ಆದರೆ ಇಲ್ಲಿ ಇದು ನಮ್ಮ ಊರಿನವರ ಭಾಗ್ಯ ಅಂತ ಹೇಳ್ತೇನೆ ನಾನು ಅಷ್ಟೇ. ಮತ್ತೆ ಇಲ್ಲಿ ನೋಡಿ, ರಸ್ತೆಯನ್ನು ಅಷ್ಟು ಹದಗೆಟ್ಟಿತ್ತು, ಒಂದು ತಿಂಗಳೊಳಗೆ ನೋಡಿ ಆಯ್ತು. ಮನಸ್ಸು ಮಾಡಿದ್ರೆ ಉಂಟಲ್ಲ ಆಯ್ತು. ಒಂದು ದೇವಿಗೆ ಹರಕೆ ಮಾಡ್ತಿಲ್ಲ ಹಾಗೆ ಹರಕೆ ಮಾಡಿದ್ರೆ ಆಯ್ತು, ಕೊಟ್ಟು ಚಿಕಿತ್ಸೆ ಆಯ್ತು. ಅದೇ ರೀತಿ ಇದು ಕೂಡ ಒಂದು ವಿಷಯ ಹಾಗೆ ಆಗಿದೆ. ಈಗ ಇದೇ ರೀತಿ ಕೂಡ ಮುಂದಕ್ಕೆ ಕೂಡ ಒಂದು ಒಳ್ಳೇದಾಗಬೇಕು. ಆವತ್ತು ನಾನು ಇಲ್ಲಿ ಲೈಟ್ ಇಲ್ಲ ಅಂತ ಹೇಳಿದ್ದೇನೆ ಅಲ್ಲಿ ಪಂಚಾಯತ್ನಲ್ಲಿ. ಆವತ್ತೇ ಅವರು ಒಂದು ನೋಟ್ ಮಾಡ್ಕೊಂಡ್ರು, ನೋಡಿ ಅಲ್ಲಿ ಲೈಟ್ ಹಾಕಿದ್ದಾರೆ. ಯಾವತ್ತು ನೆನಪುಂಟ ನಿಮಗೆ? ನೆನಪುಂಟ? ಲೈಟ್ ಇಲ್ಲ. ಹಾಗೆ ಇನ್ನು ಮುಂದಕ್ಕೆ ಕೂಡ ಒಂದೆರಡು ಲೈಟ್ ಹಾಕಬೇಕು. ಆಚೆಯಿಂದ ಆ ಸ್ಟೇಟ್ನ ಹತ್ರ ಒಂದೆರಡು ಲೈಟ್ ಬೇಕು. ಅಂದ್ರೆ ಕೆಲವು ರಾತ್ರಿ ಬಸ್ ಬರುವಾಗ ತುಂಬಾ ಹೆದರ್ತಾರೆ. ಅಲ್ಲಿ ಕೆಲವೆಲ್ಲ ಕುಡಿದೆಲ್ಲ ಕೂತ್ಕೊಳ್ಳೋರು ಕೂಡ ಇರ್ತಾರೆ, ಹುಡುಗರು ಇರ್ತಾರೆ. ಅದಕ್ಕೋಸ್ಕರ.
ನಮ್ಮ ಮೌಲಾನಾ ಆಜಾದ್ ವಸತಿ ಶಾಲೆ ನಮ್ಮಲ್ಲಿ ಈಗಾಗಲೇ ಬಂದಿತ್ತು, ಕಾಮಗಾರಿ ವಿಳಂಬ ಆಗಿತ್ತು. ನಿನ್ನೆಯಿಂದ ಮೌಲಾನಾ ಆಜಾದ್ ಮಾದರಿ ಶಾಲೆಯ ಕಾಮಗಾರಿ ಪ್ರಾರಂಭಗೊಂಡಿದೆ. ಇದು ನಮ್ಮ ಬೆಳಪು ಗ್ರಾಮಕ್ಕೆ ಇನ್ನೊಂದು ಮುಕುಟ ಇದ್ದಂತೆ. ಬೆಳಪು ಗ್ರಾಮ ಸಂಪೂರ್ಣವಾಗಿ ಶಿಕ್ಷಣ ಕೇಂದ್ರವಾಗಿ ಮುಂದಿನ ದಿನಗಳಲ್ಲಿ ಪರಿವರ್ತನೆ ಆಗ್ತದೆ. ಈಗಾಗಲೇ ನಮ್ಮ PG centre ಕೆಲಸ ನಾವು ನಿನ್ನೆಯಿಂದ ಅದು ಕೂಡ ಪ್ರಾರಂಭ ಆಗಿದೆ. ಮೊನ್ನೆ ಬ್ಯಾಂಗ್ಳೂರಲ್ಲಿ ಹೋಗಿ ನಾವೆಲ್ಲ ಶಿಕ್ಷಣ ಸಚಿವರಿಗೆ, ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ಮನವಿ ಮಾಡಿ ಅನುದಾನ ಕೂಡ ಬರುವ ರೀತಿ ಆಗಿದೆ. ಈ ಆದಷ್ಟು ಶೀಘ್ರ ಆ PG centre ಮತ್ತು ರಿಸರ್ಚ್ ಸೆಂಟರ್ ಕೂಡ ಉದ್ಘಾಟನೆಗೊಳ್ಳಲಿಕ್ಕಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಗ್ರಾಮಕ್ಕೆ ಬರಲಿಕ್ಕಿದ್ದಾರೆ. ವಕ್ಫ್ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಕೂಡ ಆದಷ್ಟು ಬೇಗನೆ ನಮ್ಮ ಗ್ರಾಮಕ್ಕೆ ಬಂದು ಮೌಲಾನಾ ಆಜಾದ್ ಶಾಲೆಯ ಕಾಮಗಾರಿಯನ್ನು ವೀಕ್ಷಣೆ ಮಾಡಲಿಕ್ಕಿದ್ದಾರೆ. ಆದ್ರಿಂದ ಬೆಳಪುಗೆ ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ನಾವು ಏನು ಎಣಿಸಿದ್ದೇವೋ ಅದಕ್ಕಿಂತ ಹೆಚ್ಚು ಯೋಜನೆಗಳು ಬರ್ತಾ ಇದೆ. ನಮ್ಮ ಗ್ರಾಮಸ್ಥರು ಇಲ್ಲೇ ಉದ್ಯೋಗ ಮಾಡಬೇಕು, ಉತ್ತಮ ಶಿಕ್ಷಣ ಪಡಿಬೇಕು, ಸ್ವಂತ ಉದ್ದಿಮೆ ಸ್ಥಾಪನೆ ಮಾಡಬೇಕು. ನಾವು ಯಾರಿಗೆ ಮನೆ ಇಲ್ಲ ಅಂತವರು ಒಳ್ಳೆಯ ರೀತಿಯಲ್ಲಿ ಬಡವರು ಮನೆ ಕಟ್ಟಿ ಜೀವನ ನಡೆಸಬೇಕು ಎಂಬ ಉದ್ದೇಶವನ್ನು ನಾವು ಇಟ್ಟುಕೊಂಡಿದ್ದೇವೆ. ನಮ್ಮ ಮನಸ್ಸು ಒಳ್ಳೇದಿದ್ರೆ ಎಲ್ಲ ಕಾರ್ಯಗಳು ಒಳ್ಳೇದಾಗ್ತದೆ. ಆದ್ರಿಂದ ನಮ್ಮ ಊರಿನಲ್ಲಿ ಎಲ್ಲರ ಸಾಮರಸ್ಯದಿಂದ ನಾವು ಇದ್ದೇವೆ, ಅದೇ ನಮಗೆ ಸಂತೋಷ.